It's Kukke ಸುಬ್ರಹ್ಮಣ್ಯದಲ್ಲಿ one of the cute ಆನೆ ಅಂತ ಹೇಳ್ಬೋದು. ಯಶಸ್ವಿ ಅಂತ ಒಂದು ಆನೆ ಹೆಸರು. ತುಂಬಾ ಚೆನ್ನಾಗಿ, ತುಂಬಾನೇ ಅಟ್ರಾಕ್ಟಿವ್ ಆಗಿರುವಂತ ಆನೆ. ನೋಡ್ತಾ ಇರ್ಬೋದು, ಒಂದು ಗಂಟೆ, ಒಂದು ಕತ್ತಲಲ್ಲಿ ಇರ್ತಲ್ಲ ಗಂಟೆ, ಅದನ್ನ ತಾನೇ ಬಡ್ಕೊಳ್ತಾ ಇದೆ ಒಂದು ಪೂಜೆ ಟೈಮ್ ನಲ್ಲಿ. ನಿಜಕ್ಕೂ ಎಂತ ಒಂದು ಬುದ್ಧಿ ನೋಡಿ, ಎಷ್ಟು ಒಂದು ಬುದ್ಧಿಯನ್ನ ಕಲಿಸಿದ್ದಾರೆ ಅಲ್ಲಿರುವಂತಹ ಮಾವುತರು. ಅದಕ್ಕೆ ಕರೆಕ್ಟ್ ಆಗಿ ಗೊತ್ತಿದೆ ಒಂದು ಪೂಜೆ ಟೈಮ್ ಯಾವುದು, ದೇವಸ್ಥಾನಕ್ಕೆ ಬಂದ್ರೆ ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ವರ್ತನೆ ಮಾಡಬೇಕು, ಕಂಪ್ಲೀಟ್ ಒಂದು ಬಿಹೇವಿಯರ್ ಚೇಂಜಸ್ ಇದೆಯಲ್ಲ ಒಂದು ಆನೆಗೆ ಪರ್ಫೆಕ್ಟ್ ಆಗಿ ಗೊತ್ತಿರುತ್ತೆ. ಪೂಜೆ ಟೈಮ್ನಲ್ಲಿ ಬರುತ್ತೆ, ದೇವಸ್ಥಾನಕ್ಕೆ ಬಂದು ದೇವರಿಗೆ ಕೈ ಮುಗಿಯುವುದು, ಅಂದ್ರೆ ಕೆಳಗಡೆ ಇದು ಮಾಡುವುದು, ಸೊ ಬಹಳಷ್ಟು ರೀತಿಯಲ್ಲಿ ಸೊಂಡಿಲು ಎತ್ತುವುದು, ಜೊತೆಗೆ ಆಶೀರ್ವಾದ ಕೊಡುವುದು ಅಲ್ಲಿದ್ದಂತ ಭಕ್ತಾದಿಗಳಿಗೆ. ಸೊ ಈ ರೀತಿಯ ಒಂದು ಆನೆ ನಿಜಕ್ಕೂ ಕೂಡ ಒಂದು ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಅಟ್ರಾಕ್ಟಿವ್ ಆನೆ. ಹಲವು ವರ್ಷಗಳಿಂದ ಒಂದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸೇವೆಯನ್ನು ಸಲ್ಲಿಸ್ತಿರುತ್ತೆ. ಪ್ರತಿಯೊಬ್ರು ಕೂಡ ಅಲ್ಲಿದ್ದಂತ ಭಕ್ತಾದಿಗಳೆಲ್ಲರೂ ಕೂಡ ನೋಡಿರ್ತಾರೆ. ಅಲ್ಲಿ ವಿಸಿಟ್ ಮಾಡಿದಂತ ಭಕ್ತಾದಿಗಳೆಲ್ಲರಿಗೂ ಕೂಡ ಈ ಒಂದು ಯಶಸ್ವಿ ಆನೆ ತುಂಬಾನೇ ಇಷ್ಟ. ಎಲ್ಲರೂ ಕೂಡ ಆಶೀರ್ವಾದ ಪಡೆದುಕೊಂಡಿರ್ತಾರೆ. ನೀವು ಕೂಡ ಒಂದು ಆನೆನ ನೋಡಿದ್ರೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಮಾಡಿ. ಸೊ ಪ್ರತಿಯೊಬ್ರು ಕೂಡ ನೋಡಿರ್ತಾರೆ ಅನ್ಕೋತೀನಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದಂತ ಟೈಮ್ ನಲ್ಲಿ. ಆಮೇಲೆ ಬಹಳಷ್ಟು ರೀತಿಯಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತೆ. ಆಮೇಲೆ ಒಂದು ನೀರ್ ಹಾಕಿರ್ತಾರೆ ಒಂದು ಕಂಪ್ಲೀಟ್ ಒಂದು ದೇವಸ್ಥಾನ, ಅಲ್ಲೂ ಕೂಡ ಒಂದು ನೀರಿನ ಆಟ ಆಗಿರ್ಬೋದು. ಆನೆಯ ಜೊತೆ ಎಲ್ಲರೂ ಕೂಡ ಒಂದು ಪುಟ್ಟ ಪುಟ್ಟ ಮಕ್ಕಳು ಕೂಡ ಆಟ ಆಡ್ತಾರೆ, ಬೆರೆಯುತ್ತಾರೆ. ಆದ್ರೆ ಆನೆ ತುಂಬಾ ಅಂದ್ರೆ ತುಂಬಾನೇ ಸಾಧು ಸ್ವಭಾವ, ಮತ್ತೆ ಯಾರಿಗೂ ಕೂಡ ಏನು ಮಾಡಲ್ಲ, ಆರಾಮಾಗಿ ಎಲ್ಲರ ಜೊತೆ ಕೂಡ ಬೆರೆಯುತ್ತೆ. ಮಾವುತರು ಹೇಳಿದಂತ ಮಾತನ್ನ ಕೇಳುತ್ತೆ.